ಓದ್ತೀನಿ ನಾನು. ಹ್ಞೂ, ನಡಿ ನಡಿ ನಡಿ. ಬಾ, ಈ ಕಡೆ ಬಾ. ನಡಿ ನಡಿ, ಅಲ್ಲೆಲ್ಲ ಮುಟ್ಬೇಡ, ನಡಿ ಬಾ. ನಮ್ಮನೆಗೆ ಹೋಗೋಣ ಬಾ. ನೋಡಿ, ನಮ್ಮನೆಗೆ ನೋಡಿ. ನಡಿ. ಹ್ಞೂ, ನಡಿ. ಯಾರು ಯಾರವ್ರೆ? ನೋಡಲಿ ನೋಡಲಿ ನೋಡು, ಯಾರವ್ರೆ ನೋಡು ನೋಡಿ. ಇಲ್ಲಿ ನಿಂತು ನಿಂಚು. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ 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 ಬಾ. ಹ್ಞೂ, ಯಾರವ್ರೆ? ಅಕ್ಕ ಬಂದ್ಲ ನೋಡು, ಅಕ್ಕ ಅಕ್ಕ ಬಂದ್ಲ ನೋಡು ಅಲ್ಲಿ. ಅಕ್ಕ ಅಕ್ಕ ಇಲ್ಲಿ ಇಲ್ಲಿ ಅಲ್ಲಿ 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 ಬಾ. ಹ್ಞೂ, ಓನು ಓನ್ ನೋಡ್ತಿ? ಬಾ, ಅಲ್ಲೇನಕ್ಕೆ ಹೋಗ್ತಿ? ಬಾ ಇಲ್ಲಿ ನೋಡು, ಇಲ್ಲಿ. ಹಾಂ, ನೋಡು, ನಿಂತು ನೋಡು ನೋಡು ನೋಡು, ಬಾ ನೋಡೋಣ ಬಾ, ಬಾ ಇಲ್ಲಿ ನೋಡೋಣ ಬಾ. ಹತ್ತು. ಹಾಂ, ಏನೈತೆ? ಹಾಂ, ನೋಡು. ಹಾಂ, ಬಾ ಇಲ್ಲಿ, ಇಲ್ಲಿ ಹತ್ತು, ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ, ಓನೈತೆ? ಹ್ಞೂ, <laughs> ಏನೈತವ? ಹಾಂ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇಲ್ಲ, ಹತ್ತು ಹತ್ತು. ಹ್ಞೂ, ಏನೈತೆ? ಹತ್ತು ಹತ್ತು ಹತ್ತು. ಅಯ್ಯಯ್ಯಯ್ಯಯ್ಯಯ್ಯ, ಬಾ ಈ ಕಡೆ ಬಾ. ಎಂತ ಎಂತ ಎಂತ? ಹ್ಞೂ, ಏನು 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 ಏನು? ಇಲ್ಲ, ಆ ಕಡೆ ನಡಿ.
ಸಾಕು ಬಿಡು, ಸಾಕು ಬಿಡು, ನೀರು ಸಾಕು. ಬಾ ಈ ಕಡೆ, ಬಾ ಈ ಕಡೆ ಬಾ. ಇಲ್ಲಿ ನೋಡು ಬಾ, ಇಲ್ಲಿ ನೋಡು ಬಾ. ಬಾ ಇಲ್ಲಿ, ಇಲ್ಲಿ ನೋಡು, ಇಲ್ಲಿ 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 ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ ಬಾ. ಬಾ ಇಲ್ಲಿ ಬಾರೋ, ಇಲ್ಲಿ ಬಾ, ಇಲ್ಲಿ ಬಾ, ಬಾ. ಬಾಯ್, ನಾನು ಹೋಗ್ತೀನಿ.